ಜಯ ಜಯ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Pandit Sai Swaroop Deekshith. ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋದಾದ್ರೆ, ಕನ್ಯಾ ರಾಶಿಯವರಿಗೆ ಈ ತಿಂಗಳು ವಿದೇಶಿ ಪ್ರವಾಸ ಯೋಗವಿದೆ ಹಾಗೂ ವಿದೇಶಿ ವ್ಯವಹಾರಗಳಲ್ಲಿ ಅಧಿಕ ಲಾಭವಿದೆ. ಇನ್ನು ವೃತ್ತಿಯಲ್ಲಿ ಮನಸ್ಸಿಗೆ ಹಿತವಾದ ವಾತಾವರಣವಿದೆ. ಇನ್ನು ಕನ್ಯಾ ರಾಶಿಯವರು ತೋಟಗಾರಿಕೆ, ರಿಯಲ್ ಎಸ್ಟೇಟ್ ಯಾವುದೇ ಒಂದು ವ್ಯವಹಾರ ಮಾಡುತ್ತಿದ್ದರೂ ಶುಭ ಫಲವನ್ನು ಕಾಣುವಿರಿ. ಆದರೆ ವಾಹನ ಚಲಾಯಿಸುವಾಗ ಎಚ್ಚರಿಕೆ ಇರಲಿ. ಹೊಸ ವಾಹನ ಖರೀದಿ ಯೋಗ ಕೂಡ ಇದೆ. ಸಜ್ಜನರ ಸಹವಾಸ ಸಿಗಲಿದೆ. ಇನ್ನು ಕನ್ಯಾ ರಾಶಿಯವರಿಗೆ ಗುರುಗಳ ದರ್ಶನ ಭಾಗ್ಯವಿದೆ. ಕನ್ಯಾ ರಾಶಿಯವರು ಈ ತಿಂಗಳು ಸುಖ ಭೋಜನ ಪ್ರಾಪ್ತಿಯಾಗಲಿದೆ. ಒಳ್ಳೆಯ ಸಮಾರಂಭಗಳಿಗೆ ಹೋಗಿ ನಿಮ್ಮ ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಳುತ್ತೀರಾ ಹಾಗೂ ನಿಮ್ಮ ಮಾತಿನಲ್ಲಿ ಗೌರವ ಮೂಡುತ್ತದೆ. ಇನ್ನು ಕನ್ಯಾ ರಾಶಿಯವರು ನೇರವಾಗಿ ಮಾತನಾಡುವುದರಿಂದ ನಿಮ್ಮ ಪ್ರಭಾವ ಬೀರುತ್ತದೆ ಹಾಗೂ ಜನ ನಿಮ್ಮಿಂದ ಪ್ರಭಾವಿತರಾಗುತ್ತಾರೆ. ಧನ್ಯವಾದಗಳು.
ಜಯ ಜಯ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ.